ಎಷ್ಟು ವಿಚಾರ ಮಾಡಿದ್ರು ತಲೆಯಾಗ ಒಟ್ಟ ಹೊಳೆ ಬಲ್ದ. ನಾವರ ಸಾಲಿ ಕಲ್ತಿಲ್ಲ ಏನಿಲ್ಲ, ತಲಿ ಹೆಂಗ್ ಓಡಿಸ್ಬೇಕು ಹೆಂಗ್ ಬಗೆ ಹರಿಸ್ಬೇಕು ಅನ್ನೋದ ಗುರ್ತಾಗವಲ್ದ. ಲಕ್ಷ್ಮಕ್ಕ ಮುಂಜಾನೆದ್ದು ಗದ್ದ ಕೈ ಹಚ್ಕೊಂಡು ಹಿಂಗ್ಯಾಕ್ ಕುಂತಿದ್ದಾಳ? ಒಂದ್ ಗಂಡ ಹೆಂಡತಿ ಏನ್ರ ಜಗಳ ಮಾಡಿರ್ಬೇಕ. ಆದ್ರ ಗಂಡ ಹೆಂಡತಿ ಜಗಳ ಮಾಡೋ ವಯಸ್ಸಲ್ ಬಿಡು. ಹಾ, ಒಟ್ಟು ವಯಸ್ಸಿದ್ದಾಗ ಹೊಡೆದಾಡ್ತಾವು, ಒಟ್ಟು ಜಗಳ ಮಾಡ್ತಾವು, ಕೂಡ್ತಾವು. ವಯಸ್ಸಾಗಿಂದ ಏನ್ ಬೇ, ಅವನ ಪಾಡಿಗ ಅವ, ಆಕಿ ಪಾಡಿಗ ಆಕಿ. ನನಗ ಅನಸ್ತತಿ ಸಸಿ ಕುಟ ಜಗಳ ಮಾಡ್ದಂಗ ಕಾಣಿಸ್ತತಿ. ಸುಳ್ಳ ನಿಂತ ಹದ್ನಾರು ವಿಚಾರ ಮಾಡೋಕ್ಕಿಂತ ಆಕಿನ ಹೋಗಿ ಕೇಳ್ತಾನಿ, ಯಾರ್ ಕುಟ್ ಜಗಳ ಮಾಡ್ಯಾಳ, ಯಾರ್ ಕುಟ್ ಸೆಟ್ಕೊಂಡಾಳ. ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ, ಅಲ್ಲ ಹಾಡಾಗ್ಲ ಯಾ ನಮ್ನಿ ನಿದ್ದ ಗಣ್ಣಕ್ ಕುಂತಾಳ ಅಂತಾನಿ. ಏ ಲಕ್ಷ್ಮಕ್ಕ, ಎಷ್ಟ್ ಓದಿರ್ಬೇಕ? ಆ ರೇಣಿ ಈಗ ಬಂದೆ ಅನ್ಲೆ? ಇವ ಒಂದಿಟ್ ಹೊತ್ತಾತ್ ಬಿಡ, ಇವ ಬಂದ. ಎಷ್ಟ್ ಓದಿರ್ಬೇಕ? ಯಾ ಲೋಕದಾಗ ಹೋಗಿ ನೀನು? ಯಾ ಲೋಕಕ್ಕೆ ಹೋಗ್ಲಿ ಹೋಗ ಇವ, ಈ ಲೋಕನ ಸಾಕಾಗೈತಿ. ಅಲ್ಲೇ ರೇಣಿ, ದೊಡ್ಡ ದೊಡ್ಡದು ಹೇಳ ಬಂದ್ಬಿಟ್ಟೇವಿ, ಗೌಡ್ಶನಿಗ್ ನಾವ್ ಸಹಾಯ ಮಾಡ್ತೇವಿ ಅಂತ ಹೇಳಿ. ನಮ್ಮಂತಾವ್ ಹೆಬ್ಬೆಟ್ಟು ತಲಿಯರ ಓಡೋದಿಲ್ವಿ, ಏನ್ ಸಹಾಯ ಮಾಡ್ಬೋದು? ಅವ್ರನ್ನ ಹೆಂಗ ಬಾಯಿ ಬಿಡ್ಸೋದ್ಲೇ ರೇಣಿ? ಅಯ್ಯೋ ಲಕ್ಷ್ಮಕ್ಕ, ಇದನ್ ಚಿಂತೆ ಮಾಡ್ಕೊಂತ ಕುಂತಿ ನೀನ? ಹ್ಞೂ ಲೇ ರೇಣಿ, ಲಕ್ಷ್ಮಿಗರ ಮಾತು ಕೊಟ್ಟೇವಿ, ಆಕಿ ಸಂಸಾರ ಸುದ್ದ ಮಾಡ್ತೇವ ಅಂತ ಹೇಳಿ. ನಾವು ಹಿಂಗ ವಿಚಾರ್ಗೆಟ್ ಕುಂತ್ರ ಏನಾಕತಿ? ಗೌಡ್ಶನಿಗ್ ನೋಡಿದ್ರ ಮಾತು ಕೊಟ್ಟು ಬಂದೇವಿ. ಆ ಗೌಡನ ಅಕ್ಕ ಬದುಕ್ಯಾಳ ಇಲ್ಲ ಅನ್ನೋದು ಹೆಂಗ್ ಕಂಡು ಹಿಡಿಯೋದು? ಹೌದಾ ಲಕ್ಷ್ಮಕ್ಕ, ನನಗೂ ವಿಚಾರ ಮಾಡಿದ್ನಿ ರಾತ್ರಿ ಎಷ್ಟೊತ್ ಮಟ ನಿದ್ದೆ ಹತ್ಲಿಲ್ವಾ. ಆದ್ರ ಮನುಷ್ಯ ಮನಸ್ ಮಾಡಿದ್ರ ಯಾವ್ದು ಅಸಾಧ್ಯ ಇಲ್ಲ, ಮನಸ್ ಮಾಡ್ಬೇಕಷ್ಟ. ಯವ್ವ ಏನ್ ಅನ್ಲಿವ ರೇಣಿ, ಏನ್ ಮಾಡ್ಬೇಕ ಅನ್ನೋದ ತಿಳಿವಲ್ದ. ತಡಿ ತಡಿ ಲಕ್ಷ್ಮಕ್ಕ, ಎಲ್ಲಾರು ಕುಂತು ಮೀಟಿಂಗ್ ಮಾಡೋಣ. ಯಾರ್ದಾರ ತಲ್ಯಾಗ ಒಂದ್ ಐಡಿಯಾ ಹೊಳ್ದ ಹೊಳಿತೈತ್ ನೋಡ್ಬೇಕಾರ. ಹಂಗಂತಿ ಅಲ್ಲೇ ರೇಣಿ? ಹೂನ ಲಕ್ಷ್ಮಕ್ಕ, ಮನುಷ್ಯನಕ್ಕಿಂತ ಮುಂದ್ ಯಾವ್ದೈತಿ ಅಂತಾನೆ. ಮನುಷ್ಯನಕ್ಕಿಂತ ಮುಂದ ಐತಿಲ್ಲ ಲೇ ರೇಣಿ. ಏನ ಯವ್ವ ಅದ? ಕಂಪ್ಯೂಟರ್? ಅಯ್ಯ ಹುಚ್ಚಿ, ಆ ಕಂಪ್ಯೂಟರ್ ಮಾಡಿದ್ದ ಮನುಷ್ಯ. ಹೌದನ? ಯವ್ವ, ನಾವ್ ಸಾಲಿ ಕಲ್ತಿಲ್ ಬಿಡ್ಲೆ, ನಮಗೇನ್ ಗೊತ್ತಿರ್ತಾವ. ಬರೇ ಲಕ್ಷ್ಮೀಂದೋಕ ರೇಣುಂದೋಕ ಇಲ್ಲೇ ಅದಾರು. ಲಕ್ಷ್ಮೀಂದೋಕ ರೇಣುಂದೋಕ ಮತ್ತ ಗೌಡ್ರಂದ ಮನಿಗೆ ಹೋಗುನೇನ್ರಿ? ಅರ್ಲೇ ಪಾತವ ಪಾತವ, ಅಲ್ಲಿ ಹೋದ್ರೆ ಏನು ಉಪಯೋಗ ಇಲ್ಲ, ಅದಕ್ಕೊಂದ್ ದಾರಿ ಹುಡುಕ್ಬೇಕ. ಸುಳ್ಳ ಅಲ್ಲಿ ಹೋದ್ರೆ ಏನ್ ಸಿಗ್ತದಂದಿ ನೀನು? ಏನ್ ದಾರಿ ಹುಡುಕ್ಬೇಕ್ರಿ ಮತ್ತ? ಅಲ್ಲ, ತಳ ಗೊತ್ತಿಲ್ಲ ಬುಡ ಗೊತ್ತಿಲ್ಲ, ಏನ್ ಪರಿಹಾರ ಕಂಡು ಹಿಡಿತೀರಿ ನೀವ್ ಅಂತ ನಾನು. ಅಯ್ಯ ಅದಕ್ಕ ಪರಕ ಆ ಶಾರದಮ್ಮನ್ನ ಕರ್ಕೊಂಬಾ ಅಂತ ಹೇಳಿ ಮೀನಾಕ್ಷಿ ಅವ್ನ್ ಕಳ್ಸೇನೆ ಆಗಲ್ಲನ. ಅಯ್ಯ ಹೌದನ್ಲೇ ರೇಣಿ, ಬೇಷ್ ಮಾಡಿ ನೋಡಯ್ಯವ, ನಿನ್ ತಲಿ ಆದ್ರೂ ಒಟ್ಟು ಚುರುಕೈತಿವ. ಕೇಳ್ತೇನ ಲಕ್ಷ್ಮಕ್ಕ, ಅಂತ ಗಯ್ಯಾಳಿ ಅತ್ತಿ ಕೈಯಾಗ ಪಾರಗೇನಿ ಇದ್ಯಾವ ಲೆಕ್ಕ ಬಿಡು ನನಗ. ಹ್ಮ್, ಅವ್ರ ಅತ್ತಿ ಊರಿಗೆ ಮಿಕ್ಕದಕ್ಕಿದ್ಲ, ಈಕಿ ಸೊಸಿ ದೇಶಕ್ಕ ಮಿಕ್ಕದಕ್ಕಿದಾಳ. ಲಕ್ಷ್ಮಕ್ಕ ಇಲ್ಲೇ ಇದ್ದೀರ? ಅಯ್ಯ ಬಾರ ಮೀನಾಕ್ಷವ. ಮೀನಾಕ್ಷಿ ಎಲ್ಲದಾಳೆ ಶಾರದಮ್ಮ? ಬರ ಕುಂತಾಳ ರೇಣಕ್ಕ. ಹ್ಮ್ ಬರಿ ಬರಿ. ಉಶ್ಯಪ್ಪ, ಇಷ್ಟ್ ನಡ್ಕೊಂತ ಬಂದ್ರ ದಮ್ಮ ಹತ್ತತತಿ ಬೇ. ಯವ್ವ ಶಾರದಮ್ಮ, ಬಿಸಿಲ ಹಂಗೈತಿ ಯವ್ವ, ನಲವತ್ತೊಂದ್ ಡಿಗ್ರಿ ದಾಟೈತಿ ಬೇ. ಯಾವಾಗಿತ್ ನಮ್ಮ ಹುಬ್ಬಳ್ಳಿಗೆ ಇಷ್ಟು ಬಿಸಿಲು? ಕರೇನ ಯವ್ವ ಲಕ್ಷ್ಮವ್ವ, ಯಾಕೆ ಹೆಚ್ಚಾಗೈತಿ ಯವ್ವ ಬಿಸಿಲು? ಸಾಕ್ ಬೇಕಾತ ಬರ ಕೊಡ್ದ. ಹೌದಾ ಯವ್ವ, ನಾವಂತ್ರು ಮನೆ ಒಳಗ ನಿಲ್ಲಂಗಿಲ್ ಬೇ, ಕಾಲ ಹೆಂಗ್ ರೊಟ್ಟಿ ಬಡಿತೀವಿ ಹೆಂಗಿಲ್ಲ ಯವ್ವ, ಬಂದ ಈ ಗಿಡದ ಬುಡಕ್ ಕುಂತ ಬಿಡ್ತೇವೆ ನೋಡು. ಹೌದ್ ಹೌದ್ ಬೇ, ಹಂಗ ಐತಿ ಪರಿಸ್ಥಿತಿ ಯವ್ವ. ಒಳಗ್ ಯಾರ್ ನಿಂತಾರ ಯವ್ವ, ಅದು ಒಲಿ ಮುಂದ ಮುಗದ ಹೋತ ಕತಿ. ಶಾರದಮ್ಮ ಶಾರದಮ್ಮ, ಫಸ್ಟ್ ಏನಾತು ಲಾಸ್ಟ್ ಏನಾತು ಎನ್ನುದೆಲ್ಲ ನಮ್ಗೆ ಹೇಳ್ಬೇಕು. ಅಂದ್ರ ನಾವ್ ಏನ್ರ ಒಂದ್ ಪರಿಹಾರ ಕಂಡು ಹಿಡಿತೇವಿ. ಯವ್ವ ಯಾರ್ ಬಿಡಂತಾರ ನನ್ ಮಗಳ? ಅದನ್ನ ಹೇಳಾಕ ಬಂದ ನಾನು ಓಡೋಡ್ಕೊಂತ ಎಲ್ಲಾ ಹೇಳ್ತೇನೆ ಯವ್ವ. ಹೆಂಗಾರ ಮಾಡಿ ಗೌಡ್ ಶಾನಿ ಗೌಡ್ರು ಒಂದಾಗಂಗ್ ಮಾಡ್ರಿ ಯವ್ವ. ಹುಡುಗಿ ನೋಡಿದ್ರ ಬಂಗಾರ ಆಗೇತಿ, ಗೌಡ್ರು ಬಂಗಾರ ಇದ್ದಂಗ ಅದಾರ ಯವ್ವ, ಬಂಗಾರಕ್ಕಿಂತ ಹೆಚ್ಚ ಅಂತ ತಿಳ್ಕೊರಿ. ವಜ್ರ ಹೆಂಗ ಬೆಲೆ ಬಾಳ್ತತಿ, ಕಟೋರ್ನು ಹಂಗ ಇರ್ತತ್ ನೋಡು, ಹಂಗ ಯವ್ವ ನಮ್ ಗೌಡ್ರು. ಮನಸ್ಸು ನೋಡಿದ್ರ ಮಲಗಿ ಹೂವ, ಅವು ಬಾಡ್ಯಾರ ಗೆಳಾರ್ ಕೂಟಾಗ ಆಡಿ ಆಡಿ ಹಿಂಗಾಗಿ ಬಿಟ್ಟಾರ ಯವ್ವ. ಯಮ್ಮ ಇತ್ತ ಕುಂದ್ರ ಬಾನಿ ಯವ್ವ. ರೇಣವ ಕುಂದ್ರಿಲ್ ನೀನು ಬೇ ಅಮ್ಮ. ಯವ್ವ ಅವತ್ತ ಸೋಮಾರ ಇತ್ತ ಬೇ, ಹಿಂದಿನ ದಿನ ಗೌಡ್ಶಾನಿ ಯವ್ವ ನಾಳೆ ಸೋಮಾರ ಬೇ ಶಾರದಮ್ಮ, ದೌಡ್ ಬಂದು ಒಟ್ಟು ಕಲ್ಲು ಪಲ್ಲು ಒರೆಸ್ಕೊಡುವ, ಸೋಮಾರ ಪೂಜೆ ಮಾಡ್ಬೇಕು ನಾ ಶಂಭುಲಿಂಗಂದು ಅಂದ್ರ. ಹೂನ ಯವ್ವ ಅಂದು ಮುಂಜಾನೆ ಆರಕ್ಕ ಎದ್ದು ಹೋಗೇನ್ ಬೇ. ಹೋಗೇನಿ ಇಬ್ರು ಗಂಡ ಹೆಂಡತಿ ಎಂತ ಚಂದ ನಕ್ಕೊಂತ ಕುಂತಾರ ಬೇ. ಪೇಪರ್ ಓದಿ ಏನೇನ ಹೇಳ್ತಿದ್ರು ಗೌಡ್ರು. ಆ ಆ ಗೌಡ್ಶನಿ ಕೊಕಾಡಿ ನಗಕ್ಕಿ ಒಂದ್ ಅಳತಿ ಅಷ್ಟು ಜೀವಿದ್ರ ಬೇ. ಕೇಳ್ತೇನೆ ಯವ್ವ, ಯಾಡು ಅರಿಗಿಣಿ ಮರಿಗಿಣಿ ಆಗಿದ್ರ ಯವ್ವ ಗಂಡ ಹೆಂಡತಿ. ಇಷ್ಟ ಇಟ್ಕೊಂಡು ಹೆಂಡತಿ ಯಾಕೆ ಕೊಂದ ಯವ್ವ ಅವ? ಇಲ್ಲ ಬೇ ಲಕ್ಷ್ಮವ್ವ, ಅವ ಕೊಲ್ಲಕ ಸಾಧ್ಯನೇ ಇಲ್ಲ. ಹೆಂಡತಿ ಅಂದ್ರ ಒಂದ್ ಅಳತಿ ಬಿದ್ದು ಸಾಯವನ ಯವ್ವ. ಆಕಿ ಕುಂದ್ರ ಅಂದ್ರ ಕುಂದ್ರವ, ನಿಂದ್ರ ಅಂದ್ರ ನಿಂದ್ರವ. ಮತ್ ಇಬ್ಬರಿಗೂ ಎಲ್ಲಿ ಮಾಯ ಆಗ್ಯಾರ್ರಿ ಅವ್ರ. ಏನೈತನೆ ಯವ್ವ ಪರಮಾತ್ಮಗ ಗುರ್ತುವೆ, ಯಾರ್ಯಾರ ಷಡ್ಯಂತ್ರ ಐತೋ ಯಾರ್ಯಾರ ಕುಮ್ಮಕ್ಕೈತೋ ಯಾರಿಗ್ ಗೊತ್ತ. ಅದನ್ನ ಈಗ ದೇವರ ದಾರಿ ತೋರಿಸ್ಬೇಕು ನೋಡುವ ನಮಗಂತ್ರು. ಅಲ್ಲಿ ಬೇಷಾರ್ದಮ್ಮ, ಅವತ್ ಎಷ್ಟೊತ್ತಿಂದ ಎಷ್ಟೊತ್ ಮಟ್ಟ ಕೆಲಸ ಮಾಡಿದಿ ಯವ್ವ? ಮುಂಜಾನೆ ಆರೂವರೆ ಅಂದ್ರ ಅವ್ರ ಮನ್ಯಾಗ ಅದೇನ ಬೇ. ಅದ ನನಗೂ ಚಾ ಕೊಟ್ಟು ತಾವು ಚಾ ಕುಡ್ಕೊಂತ ನಕ್ರು ಮಾಡಿದ್ರು. ನಾನು ಹಿತ್ಲಾಗ ಬಾಂಡೆ ತಿಕ್ಕಿದ್ನಿವ. ತಿಕ್ಕಿ ಹಂಗಾರ ಅರಿಬಿ ಯಾವದ ಒಗೆವು ಕೊಡ್ರಿ ಇಲ್ಲಿ ಅಂದ್ ಒಳಗ್ ಹೋದೆ. ಅವಾಗ ಸೋಫಾ ಮೇಲೆ ಆ ಗೌಡನ್ ಕೂಟ್ ಬರ್ತಾರಲ್ಲ ನಾಲ್ಕ್ ಮಂದಿ ಗೆಳೆಯರು, ಅವ್ರು ಕುಂತಿದ್ರು. ಗೌಡ್ರ ಮಾವ ಸಿಟ್ನಾಗಿದ್ದ, ಏ ಏನಂತಿರ್ಲೆ ಸುಳೆ ಮಕ್ಕಳು ಅಂತ ಹೇಳಿ ಬೈಯಾಕತ್ತಿದ್ರು. ಬಿಟ್ಟ ಬಿಡ್ರಿ ಇಂಥದೆಲ್ಲ, ಹಾ ಉಂಡ ಮನೆಗೆ ಎರಡ್ ಬಗೆಯರ ನೀವು ಅನ್ನಕತ್ತಿದ್ರ. ಮತ್ ಗೌಡ್ ಶಾನಿ ಎಲ್ಲಿದ್ರ? ಗೌಡ್ ಶಾನಿಯರು ಚಾ ಮಾಡಾಕಂತ ಹೇಳಿ ಅಡಿಗೆ ಮನಿಗ್ ಹೋದ್ರ. ಮತ್ತೇನಾತ್ ಬೇ? ನಾ ಒಳಗ್ ಹೋಗಿ ಒಗೆವೇನ್ರ ಅದಾವನ್ರಿ ಗೌಡ್ ಶಾನಿಯರ ಅಂದೆ. ಅದಕ್ಕ ಅವ್ರು ಬಚ್ಚಲಾಗಿಟ್ಟೆ ನೋಡ್ ಶಾರದಮ್ಮ, ಉಷ್ಟು ಬಕೆಟ್ನ್ಯಾಗ ತುಂಬಿ ತಗೊಂಡ್ ಹೋಗಿ ಹಿತ್ಲಕ್ಕ ಅಂದ್ರ. ಆಮೇಲೆ ಏನಾತ್ರಿ ಶಾರದಮ್ಮ? ಅರ್ಬಿ ತೋರ್ಸಿಟ್ಟೇನಿ, ಇನ್ನೂ ಒಗದೇ ಇಲ್ಲ ನಾನ. ಅಷ್ಟೊತ್ತಿಗೆ ಚಿಟ್ಟನ ಚೀರಿ ಚಪ್ಪಳಾತ. ಯಾರ್ದ? ಮತ್ಯಾರ್ದ ಯವ್ವ, ನನ್ನ ಬಂಗಾರದಂತ ಗೌಡ್ ಶಾನಿದ. ಹೌದಾ? ಹೂನ ಯವ್ವ, ಒಳಗ್ ಹೋಗಾಕ ಯಾವ್ದು ಕದ ತೆಗ್ದಿದ್ದಿಲ್ವೇ, ಉಷ್ಟು ಕದ ಹಾಕಿದ್ವು. ಮುಂಚಿ ಬಾಗಿಲ್ ಅಂತೇಳಿ ಹೋದೆ, ಅಲ್ಲಿ ಕದ ಹಾಕಿತ್ತ. ಹಿತ್ಲ ಬಾಗಿಲಕ್ ಬಂದೆ, ಅಲ್ಲಿ ಕದ ಹಾಕಿತ್ತ. ಅಂದ್ರೆ ಒಳಗೇನಾತ್ ನಿನ್ ಗೊತ್ತಾಗ್ಲೇ ಇಲ್ಲ ಶಾರದಮ್ಮ. ಯವ್ವ ನಾನು ಒಟ್ಟು ಹುಷಾರಿ ಅದೇ, ತಳಗಿದ್ರ ನನ್ನ ಕೊಂದಿಗಿಂದ ರಂದು ಬಡ ಬಡ ಟೆರಿಸ್ ಮ್ಯಾಗ ಹತ್ತಿದ್ನಿ. ಟೆರಿಸ್ ಮೇಲೆ ಹತ್ತಿದ್ರಿ ಏನ್ ನೋಡಿದ್ರಿ ಯವ್ವ? ಬೆಳಕಿಂಡ ಕಣ್ಣು ಹಾಸಿದ್ನಿ, ಏನೇನು ಕಾಣ್ಲಿಲ್ಲ, ಬರೇ ದನಿ ಅಷ್ಟ ಕೇಳತ. ಹೌದನ್ಬೇ ಅಮ್ಮ, ಏನಂತಿದ್ರ ಅವ್ರು? ಗೌಡ್ರ ಮಾವ ಒಂದ್ ಎಳ್ತಿ ದೋ ಅಂತ ಅಳಾಕತ್ತಿದ್ರ ಯವ್ವ. ನಾನು ಬೇಕಾರ ಪ್ರಾಣ ತಗೋರಿ, ನನ್ನ ಹೆಂಡತಿಗ್ ಮಾತ್ರ ಏನೇನು ಮಾಡ್ಬೇಡ್ರಿಪ್ಪ, ನಿಮ್ಮನ್ ಕಾಲ್ ಬೀಳ್ತೇನೆ ಅಂದು ಅಂಗಲಾಚಿ ಬೇಡ್ಕೊಳಕತ್ತಿದ್ರ.
ಹಂಗಾರ ಬಾಡ್ಯಾಗ ಹೋದ ಏನ ತಪ್ಪೈತಿ? ಮತ್ತೇನಾತ್ ಬೇ ಶಾರದಮ್ಮ? ಹಿಂದಾಗಡ್ಸೆ ಸಹಿ ಮಾಡು ಅಂತಿದ್ರ ಅವ್ರು. ಓ, ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸ್ಕೊಳತ್ತಿರ್ಬೇಕ್ರಿ ಅವ್ರು. ಏನೈತೆ ನವ ಸುಡುಗಾಡು, ಇಲ್ಲಿ ಸಹಿ ಮಾಡು ಅಲ್ಲಿ ಸಹಿ ಮಾಡು ಅಂತ ಹೆದರ್ಸ್ತಿದ್ರು ಒಂದ್ ಅಳತಿ. ಆದ್ರ ನನಗ ಗೌಡ್ಶನಿ ಅಳದ ಸಪ್ಳು ಕೇಳ್ತಿತ್ತು ರೂಮ್ನ್ಯಾಗಿಂದ. ಅಳದ ಸಪ್ಳು ಕೇಳ್ತಿತ್ತಂದ್ರ ಗೌಡ್ಶನಿ ಏನು ಮಾಡಿಲ್ಲ ಅವ್ರು. ನಿನ್ನ ಬಾಯ್ ಹರ್ಕಿಲೆ ನಮ್ ಗೌಡ್ಶನಿ ಜೀವಂತ ಸಿಗ್ಲೇ ಯವ್ವ. ಏನಾತ್ರಿ ಶಾರದಂದು ಅಮ್ಮ? ಯವ್ವ, ಆಮೇಲೆ ಬರ್ರ ಅಂತೇಳಿ ಒಂದ್ ಗಾಡಿ ಬಂತ್ ಬೇ. ಓಟು ಕರೆ ಗಲಾಸ, ಒಳಗಿಂದ ಏನು ಕಾಣ್ತಿದ್ದಿದ್ದಿಲ್ಲ ಯವ್ವ. ಗೇಟ್ ಒಳಗ ಬಂತು. ಹೊಳ್ಳಿ ಯಾರನ್ನ ಕುಂದ್ರಸ್ಕೊಂಡ್ರು ಯಾರನ್ನ ತಗೊಂಡ್ರು ಏನು ಗೊತ್ತಿಲ್ಲ ಯವ್ವ. ಬುರ್ರ ಅಂತ ಹೋಗೇ ಬಿಡುತ್ತೆ. ಅಲ್ಲ ಶಾರದಮ್ಮ, ಆಮೇಲೆ ಯಾರು ಬಂದ್ರ ಮನಿ ಕಡೆ? ಎರಡ್ ತಾಸ್ ಕುಂತೇನೆ ಯವ್ವ ಮ್ಯಾಳ್ಗಿ ಮ್ಯಾಗ, ಒಂದು ಹುಟ್ಟು ಹುಳ ಆದಿಲ್ಲ. ಹಿಂದಾಗಡ್ಸೆ ಗೌಡ್ರು ಬಂದ್ರ. ಹ್ಮ್, ಗೌಡ್ರು ಬಂದು ಗೌಡ್ರ ಅಷ್ಟ ಅಲ್ಲ ಯವ್ವ, ಅವೇನ್ ಮುಂಜಾನೆ ಬಂದಿದ್ರಲ್ಲ ನಾಲ್ಕು ಮಂದಿ ಗೆಳೆಯರ, ಅವ್ರ ಗೌಡ್ರನ್ ಕರ್ಕೊಂಡ್ ಬಂದಿದ್ರ. ನೀ ಹೇಳ್ಬೇಕಿಲ್ವೇ ಶಾರದಮ್ಮ, ಇವ್ರ ಮುಂಜಾನೆ ಬಂದಿದ್ರ ಇವ್ರ ಏನ ಮಾಡ್ಯಾರ ಅಂತ ಹೇಳಿ? ಎಲ್ಲಿ ಹೇಳ್ತೀಯ ಯವ್ವ? ಬಂದು ಗೌಡ್ರಿಗೆ ಒಂದಕ್ಕೆ ಎಡೆನೇನ ಕತಿ ಕಟ್ಟಿ ಹೇಳಿದ್ರು. ಗೌಡ್ರು ಹುಚ್ಚರಂಗ ಅಳದು ಕರೆದು ನೆಲಾಗೆ ಬರೋದು ಹಂಗ ಮಾಡಾಕ್ ಕುಂತ ಬಿಟ್ರ. ನಾ ಮ್ಯಾಲ ಇದ್ದಿದ್ದ ಅವ್ರಿಗೇನ್ರ ಗೊತ್ತಾಗಿದ್ರ ನನ್ನ ಇಷ್ಟೊತ್ ಮಟ ಜೀವಂತ ಬಿಡ್ತಿದ್ದಿಲ್ವೇ ಅವ್ರು? ಹಿಂದಾಗಡ್ಸಿ ಒಬ್ಬ ಒಂದ್ ಪೊಲೀಸನ್ ಕರೆದ್ರ ಅವಂಗ ಏನ ಸೊನ್ನಿ ಮಾಡಿದ್ರ ಅವ್ರು. ಅವ ಬಂದ ಏನ ಒಂದ್ ಬರ್ಕೊಂಡ ಹೋದ. ಆತ ಊರಾಗೆಲ್ಲ ಗುಲ್ಲೆಬ್ಸಿದ್ರು. ಗೌಡ್ರು ಮಾವ ಅವ್ರ ಅಕ್ಕನ್ ಕೊಂದು ಹೆಣ ತಗೊಂಡು ಪರಾರಿ ಆಗ್ಯಾನ ಅಂತ ಹೇಳಿ. ಆದ್ರ ಒಳಗ್ ಸತ್ಯ ಏನೈತೋ ಸುಳ್ಳು ಏನೈತೋ ಯಾರಿಗೂ ಗೊತ್ತಿಲ್ಲ. ಗೌಡ್ರು ತಲ್ಯಾಗ ಏನೇನ್ ತುಂಬ್ಯಾರೋ ಏನು, ಅವ್ರರ ಬಡವ್ರನ್ ಕಂಡ್ರ ನಿಟ್ ನೆಳ ಸೇರಂಗಿಲ್ಲ. ಎಲ್ಲಾರ್ನು ಒಂದ್ ಅಳತಿ ಶತ್ರು ನೋಡ್ದಂಗ್ ನೋಡ್ತಾರ. ನನ್ನ ಒಬ್ಬಕಿನ ನೋಡ ಅಂತ ಕಣ್ಲೆ ಮಾತಾಡ್ಸೋದಂದ್ರ. ಅಲ್ಲ ಶಾರದಮ್ಮ, ಗೌಡ್ರದು ಮೈಂಡ್ ವಾಶ್ ಮಾಡ್ಯಾರಂಗ ಅವ್ರು. ಶಾರದಮ್ಮ, ನನಗನಸ್ತೈತಿ ಅವ್ರ ನಾಲ್ಕು ಮಂದಿ ಕೈವಾಡ ಏನ ಐತಿ ಇದ್ರಾಗ. ಅವ್ರ ನಾಲ್ಕು ಮಂದಿ ನೋಡ್ರಿ ನಸ್ಲೆ ಹರಾಮದಾರ ಮತ್ತ. ಹೌದ್ ಬೇ ಶಾರದಮ್ಮ, ಇದನ್ನ ಕಂಡ್ ಹಿಡಿಯೋದ ವಜ್ಜೆಗೈತ್ ಬೇ. ನಾವರ ಹೆಂಗಸೂರು ಗಂಡಸೂರು ಅನ್ಬೇ. ಕುಂದ್ರ ಲಕ್ಷ್ಮಕ್ಕ, ಮನಸ್ ಮಾಡಿದ್ರ ಹೆಣ್ಣೇನ ಗಂಡೇನ, ಆದ್ರ ಬಾ ತಲಿ ಒಡಿಸಿ ಇದ್ರಾಗ ವಿಚಾರ ಮಾಡಿ ಬಾಯ್ ಬಿಡಿಸ್ಬೇಕ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.